ಕಾರ್ಮಿಕರು ದಿನನಿತ್ಯ ಬಿಸಿಲಲ್ಲಿ ಒಣಗ್ಬೇಕೆ?
ಏಯ್ ಬಾಯ್ ಸತಿ ಬರೇ ಹಿಂದಿಕ್ಕೆ ಯಾಕೆ ನಿಂತ್ಕೊಂತಿದೆ?
ಯಾರಿಗೆ? ಈಗ ನೀವು ಓನರ್ ಆಗಿದ್ದೀರಿ, ಮಾಲೀಕರಾಗಿದ್ದೀರಿ ವಿಜಯ್ ಅವರೇ, ದಯಮಾಡಿ ಆದಷ್ಟು ನಿಮ್ಮ ನೇತೃತ್ವದಲ್ಲಿ ಇವ್ರಿಗೆ ಪರಿಹಾರ ಸಿಗ್ಬೇಕು ಅಂತ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ಮತ್ತು ಕನ್ನಡಾಂಬೆ ರಕ್ಷಣಾ ವೇದಿಕೆಯಿಂದ ನಿಮ್ಗೆ ಒತ್ತಾಯ ಮಾಡ್ತೀವಿ.
ಮತ್ತೆ ಈ ಕಡೆ ಬಾ. ಒಂದ್ ಸಾವಾಗತ್ತೆ.
ಒಂದು ಸಾವಾಗಿದೆ ನೋಡಿ ಕಾರ್ಮಿಕರೊಬ್ರು, ದಯಮಾಡಿ ಈ ಕಡೆ ಹೆಚ್ಚು ಗಮನ ಹರಿಸ್ಬೇಕು ಅಂತ ನಮ್ಮ ಮನವಿ. ಈಗ
ಮಾಡ್ತಾ ಇದ್ರು. ಅದು ಅವರ
ನಿಮ್ಮ ಸ್ಥಾನದಲ್ಲಿದ್ದೀರಾ, ಈಗ ಹೋರಾಟ ಮಾಡ್ತಾ ಇರೋರು ಮನೆಯಲ್ಲಿ ಕುಟುಂಬ ಸಮೇತ ಬಿಟ್ಟು ಅವ್ರಿಗೆ ಊಟ ತಿಂಡಿ ನೀರು ಕುಡಿಯಕ್ ನೀರು ಊಟ ವ್ಯವಸ್ಥೆ ಯಾರು ಮಾಡ್ತಾ ಇದ್ರಿ?
ಸರ್ ಒಂದ್ ನಿಮಿಷ ಇಲ್ಲಿ HOD.
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನಾವು ಇವತ್ತು ಮೈಸೂರು ಉದಯವಂತ ಕನ್ನಡಿಗರ ಬಳಗದಿಂದ ಹಾಗೂ ಕನ್ನಡಾಂಬೆ ರಕ್ಷಣಾ ವೇದಿಕೆಯಿಂದ ತುರ್ತಾಗಿ ಒಂದು ಸಮಸ್ಯೆ ಆಗಿತ್ತು ಶ್ರೀರಂಗಪಟ್ಟಣದಲ್ಲಿ, ಅದಕ್ಕೆ ಬಂದಿದ್ವಿ. ಅದು ಮುಗಿಸ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ಏನು ಕಬ್ಬಿನ ಫ್ಯಾಕ್ಟ್ರಿ ಇದೆ, ಪಾಂಡವಪುರ ಕಬ್ಬಿನ ಫ್ಯಾಕ್ಟ್ರಿ ಮುಂದೆ ಇರ್ತಕ್ಕಂಥ ಯಾವ್ದು PSSK ಒಂದು ಫ್ಯಾಕ್ಟ್ರಿ ಮುಂದೆ ನಮ್ಮ ಕಾರ್ಮಿಕರು ಹೋರಾಟ ಮಾಡ್ತಾ ಇದ್ದಾರೆ.
ಪಾಂಡವಪುರ.
ಹಗಲು ರಾತ್ರಿ ನಿರಂತರವಾಗಿ ಒಂದು ತಿಂಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ. ಇದು ನೋಡಿ ನಾವು ಮತ್ತೆ ಅಷ್ಟು ದೂರವಾಗಿ ವಾಪಸ್ ಬಂದ್ವಿ. ಬಂದು ಪರಿಶೀಲನೆ ಮಾಡಿ ನೋಡಿದಂತ ಸಂದರ್ಭದಲ್ಲಿ ಇಲ್ಲಿ 21 ಜನನ ಕೆಲಸದಿಂದ ತೆಗೆದಾಕಿದ್ದಾರೆ. ಯಾವ ಮಾಲೀಕರಾಗ್ಲಿ ಜಿಲ್ಲಾಧಿಕಾರಿಗಳಾಗ್ಲಿ ಯಾರೂ ಸಹ ಇಲ್ಲಿ ಬಂದು ನಮ್ಮನ್ನ ತಿರುಗಿ ನೋಡಿಲ್ಲ ಸರ್. ನಾವು 31 ದಿನ ನಾವು ಹೋರಾಟ ಮಾಡ್ತಾ ಇದೀವಿ ಅಂತ ಹೇಳ್ತಾರಲ್ಲ, ಮಾನ್ಯ ಜಿಲ್ಲಾಧಿಕಾರಿಗಳೇ, ನೀವು ಸಂವಿಧಾನಬದ್ಧವಾಗಿ ಕಾನೂನಾತ್ಮಕವಾಗಿ ಕೆಲಸ ಮಾಡೋದೇ ಆಗಿದ್ರೆ ಇಷ್ಟು ದಿವಸದಲ್ಲಿ ಇವ್ರ ಕೆಲಸ, ಇವರು ಏನ್ ಸಮಸ್ಯೆ ಇದೆ ಇದನ್ನ ಬಗೆಹರಿಸಬೇಕಾಗಿತ್ತು. ಈಗ ದರ್ಶನ್ ಪುಟ್ಟಣ್ಣ ಬಂದು ಹೋಗಿದ್ದಾರೆ, ಆದ್ರೂ ಸಹ ಏನ್ ಫ್ಯಾಕ್ಟ್ರಿ ಮಾಲೀಕರು ಗೌರವ ಕೊಟ್ಟಿಲ್ಲ, ಆ MD ಅವರು ಗೌರವ ಕೊಟ್ಟಿಲ್ಲ ಅಂದ್ರೆ ನೀವು ನಾಲಾಯಕು ಮಾಲೀಕರು, ನಿಮ್ ಜನ್ಮಕ್ಕೆ ಬೆಂಕಿ ಹಾಕವ್ರೆ. ಏನೇ ಇದ್ರು ಸತ್ತೋದಾಗ ಏನು ಹೊತ್ಕೊಂಡು ಹೋಗಲ್ಲ. ಇಂಥ ಬಡ ಕಾರ್ಮಿಕರನ್ನ ಹೋರಾಟ ಮಾಡೋಕೆ ಬಿಸಿಲಲ್ಲಿ ಬಿಟ್ಟು ನೀವು AC ರೂಮಲ್ಲಿ ಐಷಾರಾಮಿ ಜೀವನ ಮಾಡಿದ್ರೆ ಆ ಭಗವಂತ ನಿಮ್ಮನ್ನ ಸುಮ್ಮನೆ ಬಿಡಲ್ಲ. ನೊಂದವ್ರ ಶಾಪ ಯಾರನ್ನೂ ಬಿಡಲ್ಲ, ಮನೆ ಹಾಳಾಗೋಗ್ಬಿಡ್ತವೆ. ದಯಮಾಡಿ ಅವ್ರ ಏನ್ ಸಮಸ್ಯೆ ಇದೆ, ಏನಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ, ಆ ಹೋರಾಟವನ್ನ ಕಡೆಗಣಿಸ್ತಾನೆ ಅವ್ರಿಗೆ ನ್ಯಾಯಯುತವಾಗಿ ಸಂವಿಧಾನಬದ್ಧವಾಗಿ ಅವ್ರಿಗೆ ಕೆಲಸ ಕೊಟ್ಟು ಅವ್ರ ಕಾರ್ಮಿಕರು ಕೂಲಿ ಕಾರ್ಮಿಕರಿಗೆ ಕೆಲಸ ಕೊಡಿ. ನೀವು ಈ ರೀತಿ ಸರ್ವಾಧಿಕಾರಿ ಧೋರಣೆ ಮಾಡಿದ್ರೆ ಈ ಭೂಮಿ ಮೇಲೆ ಯಾರು ಉದ್ಧಾರ ಆಗಿಲ್ಲ. ನೊಂದ ಜೀವಗಳ ಆಶ್ರಯ ಆಗ್ಬೇಕಾದಂತ ಅಧಿಕಾರಿಗಳು ನೀವು ರಾಜಕಾರಣಿಗಳು ಗುಲಾಮರಾಗಬೇಡಿ, ಅಗರ್ಭ ಶ್ರೀಮಂತರು ಗುಲಾಮರಾಗಬೇಡಿ. ನೊಂದ ಜೀವಗಳಿಗೆ ಮಾನವೀಯತೆ ದೃಷ್ಟಿಯಲ್ಲಿ ಒಳ್ಳೇದ್ ಮಾಡಿ ಅಂತ ಈ ಫ್ಯಾಕ್ಟ್ರಿ ಮಾಲೀಕರು ಮುರುಗೇಶ್ ನಿರಾಣಿ ಅವ್ರ ಮಗನ ಹತ್ರ, ವಿಜಯ್ ಅವ್ರ ಹತ್ರ ಮಾತಾಡಿದ್ದೇವೆ. ಅವರು ಸಹ ಮಧ್ಯ ಪ್ರವೇಶ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳಾದಂಥ ಕುಮಾರ್ ಅವರ ಹತ್ರ ಮಾತಾಡಿದ್ದೇವೆ. ನಾವು ಒಂದು ಮಾನವ ಹಕ್ಕು ಆಯೋಗದ ಸಭೆಯಲ್ಲಿದ್ದೇವೆ. ನಾವು ಇವತ್ತು ನಾಳೆನೆ ಭೇಟಿ ಕೊಟ್ಟು ಅದಕ್ಕೆ ಸಂಬಂಧಪಟ್ಟಂಗೆ ಬಗೆಹರಿಸ್ತೇವೆ, ಮಧ್ಯಪ್ರವೇಶ ಮಾಡ್ತೀವಿ ಅಂತ ಹೇಳಿದ್ದಾರೆ. ದಯಮಾಡಿ ನಾಗಲಕ್ಷ್ಮಿ ಅವರೇ ನೋಡಿ, ಮಹಿಳೆಯರು ನೋಡಿ, ಎಲ್ಲವಾ ಹೋಯ್ಲೆ ಮಹಿಳಾ ಆಯೋಗದ ಅಧ್ಯಕ್ಷರು ನೋಡಿ, ಮಹಿಳೆಯರು ಹೋರಾಟ ಮಾಡ್ತಾ ಇದ್ದಾರೆ ಹಗಲು ರಾತ್ರಿ ನಿರಂತರವಾಗಿ. ನೋಡಿ, ಅಂಗವಿಕಲರು ಹೋರಾಟ ಮಾಡ್ತಾ, ವಿಕಲಚೇತನರು ಹೋರಾಟ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ನಿಮ್ಮ ಪ್ರಾಮಾಣಿಕತೆ ಇದ್ರೆ, ನಿಮ್ಗೆ ಮಾನವೀಯತೆ ಇದ್ರೆ ಈ ಕೂಡಲೇ ಮಹಿಳೆಯರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ನಾಗಲಕ್ಷ್ಮಿ ಅವರಿಗೆ ನಾವು ಮನವಿ ಮಾಡೋದ್ರ ಮೂಲಕ ನಮ್ಮ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ, ಕನ್ನಡಾಂಬೆ ರಕ್ಷಣಾ ವೇದಿಕೆಯಿಂದ ಈ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಮತ್ತು ಅಧಿಕಾರಿಗಳಿಗೆ ಚೀಮಾರಿ ಹಾಕುವುದ್ರ ಮೂಲಕ ನಮ್ಮ ಆಕ್ರೋಶವನ್ನು ಹೊರಹಾಕ್ತಾ ಇದ್ದೇವೆ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಇಷ್ಟೇಳಿ ನಾವು ಎಚ್ಚರಿಕೆ ಕೊಡುವುದ್ರ ಮೂಲಕ ಸಾಂಕೇತಿಕವಾಗಿ ನಾವೊಂದು ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡಿದ್ದೇವೆ. ನಮ್ಮ ಪ್ರತಿಭಟನೆಯನ್ನು ಕಡೆಗಣಿಸ್ತೇನೆ, ಇವ್ರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳ್ತಾ ನಾನು ಮಾತು ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ಡಾಕ್ಟರ್ BR Ambedkar ಅವರಿಗೆ, ಡಾಕ್ಟರ್ BR Ambedkar ಅವರಿಗೆ ನಮಸ್ಕಾರ, ಧನ್ಯವಾದಗಳು.